ದಿನ ರಾಷ್ಟ್ರೀಯ ಗಣಿತದ ದಿನ, ಶ್ರೀನಿವಾಸ್ ರಾಮಾನುಜನ್ ಹುಟ್ಟಿದ ದಿನ. ಹೌದಲ್ಲ ಮಕ್ಕಳೇ? ಎಷ್ಟನೇ ತಾರೀಕು? ಡಿಸೆಂಬರ್ 22. ಈ ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಯಲಿಯೂರಿನಲ್ಲಿ ಬಹಳ ಸರಳ ಸಜ್ಜನಿಕೆಯಿಂದ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಮೂಡಿ ಬರ್ತಾ ಇದೆ. ತುಂಬಾ TLMಗಳು ರಾರಾಜಿಸ್ತಾ ಇದ್ದಾವೆ ಮತ್ತು ಮಕ್ಕಳು ಅನೇಕ ಚಟುವಟಿಕೆಗಳಿಗೆ ಇಲ್ಲಿ ಸಜ್ಜಾಗಿ ಬಂದು ಕುಳಿತಿದ್ದಾರೆ. ಮಕ್ಕಳಿಂದ ಏನೇನು ಕಾರ್ಯಕ್ರಮ ನಡೆಯುತ್ತೆ ಇಲ್ಲಿ ಅಂದ್ರೆ, ಗಣಿತದ ಹಾಡುಗಳನ್ನ ಹಾಡ್ತಾರೆ, ಸ್ವರಚಿತ ಹಾಡುಗಳು ಮತ್ತು ಗಣಿತಜ್ಞರ ಪರಿಚಯ. ನಮ್ಮ ಗಣಿತಕ್ಕೆ ಯಾರ್ಯಾರು ಏನನ್ನ ಕೊಡುಗೆಯನ್ನ ಕೊಟ್ಟರು, ಭಾರತೀಯರ ಕೊಡುಗೆ ಏನು, ಆ ಎಲ್ಲಾ ಗಣಿತಜ್ಞರ ಪರಿಚಯವನ್ನ ಮಕ್ಕಳೇ ಮಾಡಿಕೊಡ್ತಾರೆ. ಅನಂತರ TLM. TLM ಅಂದ್ರೆ ಸುಮಾರು ಒಂದ್ ಎರಡು ರೂಮಿಗೆ ತುಂಬುವಷ್ಟು TLM ಇದೆ ನಮ್ಮಲ್ಲಿ. ನೋಡಿ, ಸ್ವಲ್ಪನೇ ಇಲ್ಲಿ ಇಟ್ಟಿರೋದು. ನನ್ನ ಪ್ರಕಾರ ಇಲ್ಲಿ ಸ್ವಲ್ಪನೇ ಅಷ್ಟೇ TLM. ಇನ್ನ ತುಂಬಾ TLM ನಮ್ಮ ಶಾಲೆಯ ಒಳಗಡೆ ಎಲ್ಲ ಗೋಡೆಗಳಲ್ಲಿ ಸಹ ರಾರಾಜಿಸ್ತದೆ ಅಂತ ನಾನು ಹೇಳ್ತೀನಿ. ಅನಂತರ ಮೋಜಿನ ಗಣಿತ. ಮೋಜಿನ ಗಣಿತದ ಬಗ್ಗೆ ನಮ್ಮ ಗಣಿತ ಶಿಕ್ಷಕರಾಗಿರ್ತಕ್ಕಂಥ ರೂಪಾ ಮೇಡಮ್ನವರು ಈ ಎಲ್ಲಾ ಚಟುವಟಿಕೆಯನ್ನ ಈಗ ನಡೆಸ್ಕೊಡ್ತಾರೆ. ಅನಂತರ ಗಣಿತದ ಒಗಟುಗಳು, ಗಣಿತಕ್ಕೆ ಸಂಬಂಧಪಟ್ಟ ಒಗಟುಗಳ ಬಗ್ಗೆ ಸಹ ಪರಿಚಯ ಆಗುತ್ತೆ ಇಲ್ಲಿ. ಅನಂತರ ಮಕ್ಕಳಿಂದ ಭಾಷಣ ಸಹ ಇರುತ್ತೆ. ಯಾವ ಯಾವ ಗಣಿತಜ್ಞರು ಏನನ್ನು ಕೊಟ್ಟಿದ್ದಾರೆ ಮತ್ತು ನಾವು ಗಣಿತವನ್ನು ಹೇಗೆ ಅಭ್ಯಾಸ ಮಾಡಬೇಕು, ಆ TLMಗಳನ್ನು ಹೇಗೆ ಬಳಸಬೇಕು, TLMಗಳಿಂದ ಗಣಿತವನ್ನು ಎಷ್ಟು ಸರಳವಾಗಿ ನಾವು ಕಲಿಬಹುದು ಅಂತಕ್ಕಂಥ ಈ ವಿಚಾರವನ್ನ ಎಲ್ಲವನ್ನೂ ಸಹ ಈ ದಿನ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಯಲಿಯೂರು ಇಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೇದಾಗಿ ಪ್ರಾರ್ಥನೆಯನ್ನ ಮಕ್ಕಳಿಂದ ಮಾಡಿಸ್ತಾ ಇದ್ದೀವಿ. ಪ್ರಾರ್ಥನೆಯನ್ನ ಹಾಡ್ತಕ್ಕಂಥ ಮಗು ಯಾರು? ಕುಸುಮ, 6ನೇ ತರಗತಿ. ಈ ವೇದಿಕೆಗೆ ಬಂದು ಪ್ರಾರ್ಥನೆಯನ್ನ ಮಾಡ್ಬೇಕಂತ ಕುಸುಮನನ್ನ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಲಾವಣ್ಯನ ಸಹ ರೆಡಿಯಾಗಿದ್ದಾರೆ. ಅವರಿಬ್ರು ಸಹ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಮಕ್ಕಳು ವೇದಿಕೆಗೆ ಬಂದು ಪ್ರಾರ್ಥನೆಯನ್ನ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಗುರುವೆ ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆಯಿದೆ? ಗುರುವೆ ನೀವು ನನ್ನ ಹಿಂದೆ ಅಂಕಿಯಾಗಿ ಬನ್ನಿರಿ.
ಸೊನ್ನೆಯಾದ ನನ್ನ ಬಾಳ್ಗೆ ಬೆಳಕ ತುಂಬಿ ಬನ್ನಿರಿ. ನಿಮ್ಮ ನಡಿದ ನನ್ನ ಬದುಕು ನಿಮ್ಮಾಣೆಗೂ ಶೂನ್ಯವು. ಅಲ್ಪ ಬುದ್ಧಿ ಅತಿ ಆಸೆ ಅಹಂಕಾರ ಭರಿತವು. ಗುರುವೆ ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆ ಇದೆ? ಸೊನ್ನೆಗೆಲ್ಲಿ ಬೆಲೆ ಇದೆ? ಗುರುವೆ ನೀವು ನನ್ನ ಹಿಂದೆ ಅಂಕಿಯಾಗಿ ಬನ್ನಿರಿ, ಸೊನ್ನೆಯಾದ ನನ್ನ ಬಾಳಿಗೆ ಬೆಳಕ ತುಂಬಿ ಬನ್ನಿರಿ. ಅಂಕಿ ಇದ್ದರೇನೆ ಬೆಲೆ ಇರುವುದು ಸೊನ್ನೆಗೆ, ಹಿಂದೆ ಗುರುವು ಇದ್ದರೇನೆ ಬೆಲೆಯು ನನ್ನ ಇರುವಿಗೆ. ಅಂಕಿ ಇದ್ದರೇನೆ ಬೆಲೆಯು ಇರುವುದು ಸೊನ್ನೆಗೆ, ಹಿಂದೆ ಗುರುವು ಇದ್ದರೇನೆ ಬೆಲೆಯು ನನ್ನ ಇರುವಿಗೆ. ಸೊನ್ನೆ ಹಿಂದೆ ಇದ್ರೆ ಅಂಕಿ ಸೊನ್ನೆಗಾಗ ಬೆಲೆ ಇದೆ, ಸೊನ್ನೆ ಹಿಂದೆ ಇದ್ರೆ ಅಂಕಿ ಸೊನ್ನೆಗಾಗ ಬೆಲೆ ಇದೆ. ಗುರುವೆ ನಾನು ಒಂದು ಸೊನ್ನೆ,
ಸೊನ್ನೆಗೆಲ್ಲಿ ಬೆಲೆ ಇದೆ, ಸೊನ್ನೆಗೆಲ್ಲಿ ಬೆಲೆ ಇದೆ, ಸೊನ್ನೆಗೆಲ್ಲಿ ಬೆಲೆ ಇದೆ.
ನನಗೆ ಓಡಾಡಕ್ಕೆ ಜಾಗ ಬಿಡ್ತೀರಾ?
ಪ್ರಾರ್ಥನೆಯನ್ನ, ಅದು ಗಣಿತದ ಪ್ರಾರ್ಥನೆ, ಗಣಿತದ ವಿಷಯಕ್ಕೆ ಸಂಬಂಧಪಟ್ಟ ವಿಷಯವನ್ನೇ ತೆಗೆದುಕೊಂಡು ಪ್ರಾರ್ಥನೆಯನ್ನ ಮಾಡಿದರೆ ಸ್ವರಚಿತ ಕವನ ಅಂತ ನಾನಂತೂ ಭಾವಿಸ್ತೀನಿ. ಮಕ್ಕಳಿಗೆ ಬರ್ಲಿ ಒಂದು ಚಪ್ಪಾಳೆ ಬರ್ಲಿ ಶಾಲಾ ಮಕ್ಕಳಿಗೆ ಅಂತ ಹೇಳ್ತಾ, ಈ ದಿನದ ಸುದೀರ್ಘ ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ಗಣಿತ ವಿಷಯದ ಶಿಕ್ಷಕಿಯಾಗಿರ್ತಕ್ಕಂಥ ರೂಪಾ ಮೇಡಮ್ನವರು ಈ ಒಂದು ವಿಷಯವನ್ನ ಕುರಿತು ಕೆಲವು ಪ್ರಾಸ್ತಾವಿಕ ನುಡಿಗಳನ್ನ ಹಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಸ್ವಾಗತ ಮೇಡಮ್. ಆ ಸ್ವಾಗತವನ್ನ ಕಮಲಾ ಮೇಡಮ್ ಅವರು ಮಾಡ್ಕೊಡ್ತಾ ಇದ್ದಾರೆ. ನಮ್ಮ ಶಾಲೆಯ ಕಮಲಾ ಮೇಡಮ್ ಅವರು ಎಲ್ಲಾ ಮಕ್ಕಳನ್ನು ಮತ್ತು ಶಿಕ್ಷಕರನ್ನು ಎಲ್ಲರನ್ನು ಸ್ವಾಗತಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಅವರು ಸ್ವಾಗತವನ್ನ ಮಾಡ್ತಾ ಇದ್ದಾರೆ.